ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಏನು ಅಂತ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡ್ಕೊಂಡು ಬಂದಿರ್ತೀರಾ. ಎಸ್, ಇದು ನನ್ನ ಫಿಫ್ತ್ ಮಂತ್ ಅನಾಮಲಿ ಸ್ಕ್ಯಾನಿಂಗ್ದು ನಾನು ಏನೇನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದೆ ಮತ್ತು ನಾನು ಏನೇನು ಎಡವಟ್ಟು ಮಾಡ್ಕೊಂಡಿದ್ದೀನಿ ಅನ್ನೋವಂಥದ್ದನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಬಂದು ಪ್ರೆಗ್ನೆಂಟ್ ಇರೋರಿಗೆ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಬೇಡ ಅನ್ನೋರು ಸ್ಕಿಪ್ ಮಾಡಿ, ಓಕೆನಾ? ಈ ಅನಾಮಲಿ ಸ್ಕ್ಯಾನಿಂಗ್ ಬಂದು ಏಯ್ಟೀನ್ ವೀಕ್ಸಿಂದ ಟ್ವೆಂಟಿ ಟೂ ವೀಕ್ಸ್ ಒಳಗಡೆ ಮಾಡಿಸುವಂಥದ್ದು. ನಾನು ನನ್ನ ಡೇಟಿನ ಪ್ರಕಾರ ಇನ್ನೂ ಒಂದು ಟೆನ್ ಡೇಸ್ ಇದೆ ಅನ್ನೋವಾಗ ಹಾಸ್ಪಿಟಲ್ಗೆ ಚೆಕಪ್ಗೆ ಅಂತ ಹೋಗಿದ್ದು. ಹೋದೆ, ಡಾಕ್ಟರು ಲಾಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಎಲ್ಲ ನೋಡಿದ್ರು. ಮತ್ತು ಇನ್ನು ಈ ಸ್ಕ್ಯಾನಿಂಗಿಗೆ ಇನ್ನು ಫೈವ್ ಡೇಸ್ ಅಷ್ಟೇ ಟೈಮ್ ಇರೋದು ಅಂತ ಹೇಳಿದರು. ನೀವು ಇಷ್ಟೊತ್ತಿಗೆ ಒನ್ ವೀಕ್ ಮುಂಚೆನೇ ಬರೋದಲ್ವಾ ಅಥವಾ ಒಂದು ಫೋರ್ ಡೇಸ್ ಮುಂಚೆನೇ ಬಂದು ಮಾಡಿಸ್ಕೊಳ್ಳೋದಲ್ವಾ ಅಂತ ಹೇಳಿದ್ರು. ನನಗೆ ಅಲ್ಲೇ ಅರ್ಧ ಸ್ಟಾರ್ಟಿಂಗೆ ಅರ್ಧ ಪ್ಯಾನಿಕ್ ಸ್ಟಾರ್ಟ್ ಆಯಿತು. ಅಯ್ಯೋ, ನಾನು ಏನಪ್ಪ ಮಾಡ್ತಿದ್ದೆ ಇಷ್ಟು ದಿನ ತನಕ, ಒನ್ ವೀಕ್ ಮುಂಚೆನೇ ಬರ್ಬೋದಿತ್ತಲ್ಲ ನಾನು ನಾನು ನನ್ನ ಡೇಟ್ ಪ್ರಕಾರ ನೋಡಿಕೊಂಡು ಬಂದಿರೋದಕ್ಕೆ ಇನ್ನೊಂದು ಫೈವ್ ಡೇಸ್ ಅಷ್ಟೇ ಟೈಮ್ ಇರೋದು, ನನಗೆ ಬೇರೆ ಟೈಮ್ ಇಲ್ಲ, ಊರಿಗೆ ಹೋಗ್ಬೇಕಿತ್ತು, ಹಬ್ಬ ಎಲ್ಲ ಇತ್ತು. ಸೊ ಹಾಗಾಗಿ ನಾನು ನಾಳೆ ಹೋಗೋಣ ನಾಳೆ ಹೋಗೋಣ ಅಂದ್ಕೊಂಡು ಇನ್ನು ಫೈವ್ ಡೇಸ್ ಅಷ್ಟೇ ಬಾಕಿ ಇರೋ ಥರ ಮಾಡ್ಕೊಂಡು ಹೋದೆ. ಪರವಾಗಿಲ್ಲ ಬಿಡಿ, ಇನ್ನು ಟ್ವೆಂಟಿ ಟೂ ವೀಕ್ಸ್ ತುಂಬಿಲ್ವಲ್ಲ ಅಂತ ಹೇಳ್ಬಿಟ್ಟು ಸರಿ ಅಂದ್ಬಿಟ್ಟು ಹೇಳಿದ್ರು ಸ್ಕ್ಯಾನಿಂಗ್ ಮಾಡಿಸಿ ಇವಾಗ ಅಂತ. ಅರ್ಜೆಂಟ್ಗೆ ನಾನು ನಾಳೆನೇ ಹೋಗ್ಬೇಕಾಯಿತು, ಹಂಗಾಯಿತು. ಅದಾದಮೇಲೆ ನನಗೆ ಇದಲ್ದೇ ಇನ್ನು ಬೇಜಾನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅದೇನೆಂದರೆ ಒಂದು ಹೆವಿ ಸುಸ್ತು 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 ಅಂದರೆ ಸಿಕ್ಕಾಬಟ್ಟೆ ಸುಸ್ತಾಗ್ತಿತ್ತು. ಅದಲ್ದೇ ಒನ್ ಮಂತಿಂದ ಒಂದು ತ್ರೀ ಮಂತ್ಸು ಫೋರ್ ಮಂತ್ಸ್ ತನಕನೂ ಸ್ವಲ್ಪ ಹೊಟ್ಟೆ ಎಲ್ಲ ನೋವು ಬರ್ತಿತ್ತು ಅವಾಗವಾಗ. ಸೊ ಇದ್ರ ಮಧ್ಯೆ ಇದಕ್ಕೂ ಹೋಗಿ ಒಂದು ಎರಡು ಮೂರು ಸರಿ ನಾನು ಕೆ ಆರ್ ನಗರದಲ್ಲೇ ಇರ್ತಕ್ಕಂಥ ಒಂದು ಎರಡು ಮೂರು ಹಾಸ್ಪಿಟಲ್ ತೋರಿಸಿದೆ, ಹೊಟ್ಟೆ ನೋವು ಬರುತ್ತೆ ಏನಕ್ಕೆ ಏನಕ್ಕೆ ಅಂತ. ಅವರು ಏನು ಪ್ರಾಬ್ಲಮ್ ಇಲ್ಲ ಏನು ಪ್ರಾಬ್ಲಮ್ ಇಲ್ಲ ಅಂದ್ಬಿಟ್ಟು ಮಾಮೂಲಿ ಟ್ಯಾಬ್ಲೆಟ್ಸ್ಗಳೆಲ್ಲನೂ ಬರ್ಕೊಟ್ಟಿದ್ರು. ನಾನು ಅದೆಲ್ಲನೂ ತೊಗೊಂಡಿದ್ದೆ, ಅಂದರೂ ಕಡಿಮೆನೇ ಆಗಿರಲಿಲ್ಲ. ಒಂದು ತ್ರೀ ಆ್ಯಂಡ್ ಹಾಫ್ ಮಂತ್ಸ್ ತನಕನೂ ಕಡಿಮೆನೇ ಆಗಿರಲಿಲ್ಲ. ಇನ್ನು ಮನೇಲಿ ನಿಮಗೆಲ್ಲ ಗೊತ್ತೇ ಇರ್ತಾರಲ್ಲ ದೊಡ್ಡವರೆಲ್ಲ, ನಮ್ಮಮ್ಮ ಎಲ್ಲ ದೇವ್ರ ಹತ್ರ ಎಲ್ಲ ಹರಕೆ ಕಟ್ಕೊಳ್ಳೋದು ಈ ರೀತಿ ಎಲ್ಲ ಮಾಡ್ತಿದ್ರು. ಸರಿ ಬಿಡು, ಇದು ಯಾಕೋ ಕಡಿಮೆನೇ ಆಗ್ತಿಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಪರವಾಗಿಲ್ಲ, ಬಂದರೆ ಇದ್ದರೆ ಇರಲಿ ನೋವು ಅಂದ್ಬಿಟ್ಟು ನಾನು ಸುಮ್ಮನಾದೆ. ಫೋರ್ ಮಂತ್ ಸ್ಟಾರ್ಟ್ ಆಯಿತು. ಆವಾಗಲೂ ಏನು ತಿನ್ನೋಕ್ಕೂ ಆಗ್ತಿರ್ಲಿಲ್ಲ, ಕುಡಿಯೋಕ್ಕೂ ಆಗ್ತಿರ್ಲಿಲ್ಲ, ಮಲ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಹೆಂಗೆ ಆಗ್ಬಿಟ್ಟಿತ್ತು ಅಂದರೆ, ಅಯ್ಯೋ ನನಗೆ ಹಿಂಗಾಗಬೇಕಾ, ನಾನೇ ಏನಕ್ಕಪ್ಪ ನನಗೆ ಇಷ್ಟೆಲ್ಲ ಪ್ರಾಬ್ಲಮ್ ಆಯ್ತೈತೆ, ಕೂರೋಕ್ಕಾಗ್ತಿಲ್ಲ, ಒಂಥರ ಫುಲ್ಲು ಬೇರೆ ಜೀವನಕ್ಕೆ ಹೋದಂಗೆ ಆಗ್ಬಿಟ್ಟಿತ್ತು. ಆ ಲೆವೆಲ್ಗೆ ಅನ್ಸ್ಬಿಟ್ಟಿತ್ತು ಜೀವನ. ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಬಂದು ಒನ್ ಮಂತಿಂದ ನೈನ್ ಮಂತ್ ತನಕನೂ ನನಗೇನೂ ಗೊತ್ತೇ ಆಗಿರಲಿಲ್ಲ. ಮಗು ಐತೆ ನನ್ನ ಹೊಟ್ಟೆ ಒಳಗಡೆ, ನಾನು ಪ್ರೆಗ್ನೆಂಟು ಅನ್ನೋ ಅಷ್ಟು ನನಗೆ ಅವಾಗೇನು ಪ್ರಾಬ್ಲಮ್ ಬಂದೇ ಇರಲಿಲ್ಲ. ನಾರ್ಮಲಾಗಿ ಎಲ್ಲರೂ ಯಾವ ರೀತಿ ಇರ್ತಿದ್ರು ನಾನು ಆ ರೀತಿಯೇ ಇದ್ದೆ. ಸೊ ನನ್ನ ಜರ್ನಿ ಫಸ್ಟ್ ಬೇಬಿಲಿ ಆ ರೀತಿ ಇತ್ತು. ಹಾಗಿದ್ದವಳು ಈಗ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಈ ರೀತಿ ಎಲ್ಲ ಒಂದ್ರ ಮೇಲೆ ಒಂದು ಸ್ಟಾರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಫೋ ಫೋರ್ತ್ ಮಂತಿಗೆ ಬಂದೆ. ಫೋರ್ತ್ ಮಂತಿಂದ ಸಿಕ್ಕಾಬಟ್ಟೆ ಸುಸ್ತು ಸುಸ್ತು ಸುಸ್ತು, ಕೂರಕ್ಕಾಗ್ತಿಲ್ಲ, ಮಲ್ಗಕ್ಕಾಗ್ತಿಲ್ಲ, ಎಲ್ಲೂ ಹೋಗೋಕ್ಕಾಗ್ತಿಲ್ಲ, ರೆಡಿ ಆಗೋಕ್ಕಾಗ್ತಿಲ್ಲ. ಆಮೇಲೆ ಅಡುಗೆ ಅಂತೂ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ಅಡುಗೆ ಮಾಡ್ಕೊಳಕ್ಕಾಗ್ತಿಲ್ಲ ಅಂದರೆ ಹೆಂಗೆ ಅಂದರೆ, ನಮ್ಮಮ್ಮ ಏನಾದ್ರು ಸಾಂಬಾರು ಮಾಡಿ ಇಟ್ಟಿದ್ರೆ ಅದಕ್ಕೆ ಜಸ್ಟ್ ಎದ್ದು ಹೋಗಿ ಅನ್ನನೂ ಮಾಡ್ಕೊಳಕ್ಕಾಗ್ತಿಲ್ಲ. ಆ ರೇಂಜ್ಗೆ ಸುಸ್ತಾಗ್ತಿತ್ತು. ಏನಕ್ಕೆ ಗೊತ್ತಾ ಈ ಸುಸ್ತಿಗೆ ರೀಸನ್ ಏನು ಅಂದರೆ, ನಾನು ಕರೆಕ್ಟಾಗಿ ಟ್ಯಾಬ್ಲೆಟ್ಸ್ಗಳು ತೊಗೊಂಡಿಲ್ಲ, ಮತ್ತು ನನಗೇನು ತಿನ್ನೋಕ್ಕಾಗ್ತಿಲ್ಲ ಅಂತ ಹೇಳಿ ಸರಿಯಾಗಿ ಊಟ ತಿಂಡಿ ತಿಂದಿಲ್ಲ, ಫ್ರೂಟ್ಸ್ಗಳು ತಿಂದಿಲ್ಲ, ಏನು ಸರಿಯಾಗಿ ತಿಂದಿಲ್ಲ. ಈ ಪ್ರೆಗ್ನೆನ್ಸಿ ಜರ್ನಿಲಿ ಆಗ್ತಾನೆ ಇರಲಿಲ್ಲ. ಅಲ್ಲಿ ಮನೇಲೆಲ್ಲ ಗೊತ್ತಿರುತ್ತೆ ನಿಮಗೆ, ಹೇಳ್ತಾನೆ ಇರ್ತಾರೆ ಪ್ರೆಗ್ನೆಂಟ್ ಇದ್ದವ್ರ ಮನೇಲಿ ಗೊತ್ತಿರುತ್ತೆ ನಿಮಗೆಲ್ಲ, ಅದನ್ನು ತಿನ್ನು ಇದನ್ನು ತಿನ್ನು, ಆಗಲ್ಲ ಅಂತ ಮಲ್ಕೋಬೇಡ, ಓಡಾಡು, ಎಷ್ಟಾಗುತ್ತೆ ಅಷ್ಟನ್ನೇ ತಿನ್ನು, ಹಾಲು ಕುಡಿ, ಈ ರೀತಿ ಎಲ್ಲ ಸಜೆಸ್ಟ್ ಮಾಡ್ತಾನೆ ಇರ್ತಾರೆ. ಬಟ್ ನಮಗೆ ಆಗಬೇಕಲ್ಲ ಅಲ್ಲಿ ತಿನ್ನೋಕ್ಕೆ. ಯಾರು ಪ್ರೆಗ್ನೆಂಟ್ ಇರ್ತಾರೆ ಅವ್ರಿಗೆ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಮನೇಲಿ ದೊಡ್ಡವರೆಲ್ಲ ಹೇಳ್ತಿರ್ತಾರೆ, ಅದನ್ನು ಮಾಡು ಇದನ್ನು ಮಾಡು ಅದನ್ನು ಕುಡಿ, ಎಷ್ಟಾಗುತ್ತೋ ಅಷ್ಟನ್ನು ಮಾಡು ಅನ್ನೋ ಥರ ಹೇಳ್ತಿರ್ತಾರೆ, ಸಜೆಸ್ಟ್ ಮಾಡ್ತಾರೆ. ಬಟ್ ನಮಗೆ ಆಗಬೇಕಲ್ಲ, ಆಗಲಿಲ್ಲ. ನಾನು ಒನ್ ಮಂತಿಂದ ಫಿಫ್ತ್ ಮಂತ್ ತನಕನೂ ಕರೆಕ್ಟಾಗಿ ತಿಂದೇ ಇಲ್ಲ. ಅದರಲ್ಲೂ ನಾವು ವೆಜ್, ನಾವು ನಾನ್ ವೆಜ್ ಇದ್ದರೆ ಸ್ವಲ್ಪ ಪರವಾಗಿಲ್ಲ, ಅದರಲ್ಲಿ ಏನೋ ಸ್ವಲ್ಪ ಶಕ್ತಿ ಇರುತ್ತೆ ಬರುತ್ತೆ ಅಂತ ಹೇಳ್ತಾರೆ. ಬಟ್ ನನಗೆ ಅದೆಲ್ಲ ಗೊತ್ತಿಲ್ಲ. ನಾನು ಬೇರೆ ಪ್ಯೂರ್ ವೆಜ್ಜು, ಏನು ಏನು ತಿನ್ನಲ್ಲ, ತಿನ್ನೋದೇ ತರಕಾರಿ, ಅದರಲ್ಲೂ ಏನು ತಿನ್ನೋಕ್ಕಾಗಿಲ್ಲ. ಸಾಂಬಾರುಗಳು ನೋಡಿದ್ರಂತೂ ತಿನ್ನೋಕ್ಕೆ ಮನಸ್ಸೇ ಬರ್ತಿರ್ಲಿಲ್ಲ. ಆ ರೇಂಜಿಗೆ ಮಾಡಿಕೊಂಡು ನಾನು ಕರೆಕ್ಟಾಗಿ ಹಣ್ಣುಗಳು ತಿನ್ನಲಿಲ್ಲ, ಊಟ ಮಾಡಲಿಲ್ಲ, ಏನು ಕುಡಿಲಿಲ್ಲ, ತಿನ್ನಲಿಲ್ಲ. ಈ ರೀತಿ ಎಡವಟ್ಟು ಮಾಡಿಕೊಂಡು ನನಗೆ ಸಿಕ್ಕಾಬಟ್ಟೆ ಸುಸ್ತು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಈ ರೀತಿ ಎಲ್ಲನೂ ಹೇಳ್ದೆ ನಾನು ಡಾಕ್ಟರ್ಗೆ, ನನಗೆ ಹೆವಿ ಸುಸ್ತಾಗ್ತೈತೆ, ಆಗ್ತಾನೆ ಇಲ್ಲ ಕುತ್ಕೊಳ್ಳೋಕ್ಕೆ, ಏನಕ್ಕೆ ಅಂತ ಕೇಳಿದಾಗ ಅವರು ಸರಿ ನೋಡೋಣ ಅಂತ ಹೇಳ್ಬಿಟ್ಟು ಬ್ಲಡ್ ಟೆಸ್ಟ್ ಏನು ಮಾಡಿಸೋ ಥರ ಇರಲಿಲ್ಲ ಈ ಫಿಫ್ತ್ ಮಂತಲ್ಲಿ. ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ನೋಡೋಣ ನಿಮ್ಗೆ ಏನಕ್ಕೆ ಸುಸ್ತಾಗ್ತಿದೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಆವಾಗಲೇ ಬ್ಲಡ್ ಟೆಸ್ಟ್ ಮಾಡಿಸ್ದೆ. ಅಲ್ಲೇ ಒಂದು ಹಾಫ್ ಆನ್ ಅವರ್ ಆದಮೇಲೆ ಕೊಟ್ಟರು ಬ್ಲಡ್ ಟೆಸ್ಟು ರಿಪೋರ್ಟು. ಆ ರಿಪೋರ್ಟಲ್ಲಿ ಅವಾಗ ಗೊತ್ತಾಯಿತು ನನಗೆ ಏನಕ್ಕೆ ಈ ರೇಂಜಿಗೆ ಸುಸ್ತಾಗ್ತಿದೆ ಅಂದರೆ, ನಂದು ಬ್ಲಡ್ಡು ಕಡಿಮೆ ಆಗಿದೆ, ಹಿಮೋಗ್ಲೋಬಿನ್ ಬಂದು ತುಂಬ ಕಡಿಮೆ ಆಗಿದೆ. ಸೊ ಹಾಗಾಗಿ ನನಗೆ ಈ ರೇಂಜ್ಗೆ ಸುಸ್ತಾಗಿದೆ. ಇದು ಅದೇ haemoglobin, R B C, W C ಮತ್ತು ಇನ್ನೂ ಏನೇನೋ ಇರುತ್ತೆ ಬ್ಲಡ್ ರಿಪೋರ್ಟಲ್ಲಿ, ಇದೆಲ್ಲ ಫುಲ್ ಕಡಿಮೆ ಆಗ್ಬಿಟ್ಟೈತೆ ನನಗೆ, ಏನು ತಿಂದಿಲ್ಲ ಕುಡ್ದಿಲ್ಲ. ಸೊ ಹಾಗಾಗಿ ಇದೆಲ್ಲ ಕಡಿಮೆ ಆಗಿರೋದ್ರಿಂದ ನನಗೆ ಸಿಕ್ಕಾಬಟ್ಟೆ ಸುಸ್ತು ಈ ರೇಂಜಿಗೆ ಆಗ್ತಾಯಿದೆ. ಇದೊಂದು ಪ್ರಾಬ್ಲಮ್ ಆಯಿತಾ, ಇದೊಂದು ಗೊತ್ತಾಯಿತು. ನೆಕ್ಸ್ಟು ಇನ್ನು ನನ್ನ ಜೊತೆಗೆ ನನಗೆ ಮಧ್ಯ ಮಧ್ಯ ಹಾರ್ಟ್ ಬೀಟ್ ಜೋರಾಗಿ ಬಡ್ಕೊಳ್ಳೋದು, ಎದೆ ನೋವು ಬರೋದು, ಮತ್ತು ಉಸಿರಾಡೋಕ್ಕೆ ಪ್ರಾಬ್ಲಮ್ ಆಗ್ತಿತ್ತು. ಇದನ್ನು ಹೇಳಿದೆ ಡಾಕ್ಟರ್ಗೆ, ಇದು ಕಾಮನ್ನ ಅಥವಾ ಅನ್ಕಾಮನ್ನ ಮತ್ತು ಏನಕ್ಕೆ ಈ ರೀತಿ ಬರುತ್ತೆ ಅಂತ ಕೇಳಿದಾಗ ಅವರು, ಇಲ್ಲ ಈ ರೀತಿ ಬರಂಗಿಲ್ವಲ್ಲ, ಇದೇನು ಕಾಮನ್ ಅಲ್ಲ, ನೀವು ಒಂದ್ಸರಿ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ. ಪ್ರೈವೇಟ್ ಡಾಕ್ಟರ್ ಮತ್ತು ಗೌರ್ಮೆಂಟ್ ಡಾಕ್ಟರು ಎರಡನ್ನೂ ಸಜೆಸ್ಟ್ ಮಾಡಿದರು. ತೋರಿಸಿ ಕಡಿಮೆ ಆಗಿಲ್ಲ ಅಂದರೆ ಹಾರ್ಟ್ದು ಬೇರೆ ಸಪ್ರೇಟ್ ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗತ್ತೆ ಅಂತ ಬೇರೆ ಹೇಳಿದ್ರು. ನಮಗೆ ಮತ್ತೆ ತಲೆನೋವು ಸ್ಟಾರ್ಟ್ ಆಯಿತು ಅಲ್ಲಿ. ಇದೇನಪ್ಪ ಈ ರೀತಿ ಆಯ್ತಲ್ಲ ಅಂದ್ಕೊಂಡ್ವಿ. ಸರಿ ಅಂದ್ಬಿಟ್ಟು ನಮಗೆ ನಾಳೆನೇ ಸ್ಕ್ಯಾನಿಂಗ್ ಹೋಗಬೇಕಿತ್ತು. ಸೊ ಹಾಗಾಗಿ ನಮಗೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋದು ಬೇಡ, ಮತ್ತು ಅಲ್ಲಿ ಸರಿಯಾಗಿ ನೋಡ್ತಾರೋ ಇಲ್ವೋ ಅನ್ನಿಸ್ತು. ಸೊ ಹಾಗಾಗಿ ಅಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಪ್ರೈವೇಟ್ ಡಾಕ್ಟರ್ ಹತ್ರನೇ ಇವತ್ತು ಸಂಜೆನೇ ಇವಾಗಲೇ ಹೋಗ್ತಾ ತೋರಿಸ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಪ್ರೈವೇಟ್ ಡಾಕ್ಟರ್ ಹತ್ರನೇ ಬಂದ್ವಿ. ಸೊ ಅಲ್ಲೂ ಅವರು ಸೇಮ್ ಎಲ್ಲ ಚೆಕಪ್ ಮಾಡಿದ್ರು, ಕೇಳಿದ್ರು. ಅದೇ ಊಟ ತಿಂಡಿ ಸರಿಯಾಗಿ ತಿಂದಿಲ್ಲ, ಕುಡ್ದಿಲ್ಲ, ಸುಸ್ತು ಜಾಸ್ತಿ ಆಗೈತೆ, ಸೊ ಸ್ವಲ್ಪ ಟೆನ್ಷನ್ನು ಜಾಸ್ತಿ ಆಗೈತೆ, ಹಾಗಾಗಿ ಈ ರೀತಿ ಆಗಿರುತ್ತೆ ಅಂದ್ಬಿಟ್ಟು ಒಂದು ಫೈವ್ ಟು ಸೆವೆನ್ ಡೇಸ್ಗೆ ಆಗೋಷ್ಟು ಟ್ಯಾಬ್ಲೆಟ್ಸ್ನ ಕೊಟ್ಟು ಕಳಿಸಿದ್ರು. ಅನ್ ಕೊಟ್ಟು ಕಳಿಸಿದ್ರು. ಇದಾದ್ಮೇಲೆ ಬೇಕಾದ್ರೆ ಕಡಿಮೆ ಆಗಿಲ್ಲ ಅಂದರೆ ಹಾರ್ಟ್ ಸ್ಕ್ಯಾನಿಂಗ್ ಬೇಕಿದ್ರೆ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿ ಕಳಿಸಿದ್ರು. ಸರಿ ನಾವು ನೋಡೋಣ ಒಂದು ಫೈವ್ ಡೇಸು ಅಂದ್ಬಿಟ್ಟು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಇನ್ನು ನೆಕ್ಸ್ಟು ಮಾರ್ನಿಂಗು ನಮಗೆ ಸ್ಕ್ಯಾನಿಂಗ್ ಹೋಗಬೇಕು ಫಿಫ್ತ್ ಮಂತ್ದು. ನಾವು ಸರಿ ಇವತ್ತೇ ಹೋಗ್ಬಿಡೋಣ ಅಂದ್ಬಿಟ್ಟು ಹೋದ್ವಿ, ಮೈಸೂರಿಗೆ ಬಂದ್ವಿ. ನಿಮಗೆ ಎಷ್ಟು ಜನಕ್ಕೆ ಇದು ಗೊತ್ತಿರುತ್ತೋ ಗೊತ್ತಿರಲ್ವೋ ಗೊತ್ತಿಲ್ಲ, ಪ್ರೆಗ್ನೆನ್ಸಿ ಇರೋರಿಗೆ ಆಲ್ಮೋಸ್ಟು ಅವ್ರ ಸ್ಕ್ಯಾನಿಂಗ್ ದಿನ ಅಂದರೆ ಎಲ್ರಿಗೂ ಹಾರ್ಟ್ ಬೀಟ್ ಜೋರಾಗಿ ಬಡ್ಕೋತಿರುತ್ತೆ. ಏನು ಕತೆನೋ ಏನೋ, ನಮ್ಮ ಮಗು ಹೇಗಿರುತ್ತೋ ಏನೋ, ಅದು ಬರೋ ತನಕನೂ ಎಲ್ರಿಗೂ ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇರುತ್ತೆ. ಸೊ ಹಾಗೆ ನಮಗೂ ನನಗೂ ಕ್ಯೂರಿಯಾಸಿಟಿ ಇದ್ದೇ ಇತ್ತು. ಎಲ್ಲ ಆರಾಮಾಗಿರ್ಲಪ್ಪ ಇದಾದರೂ ಅನ್ನೋ ಥರ ಆಗಿತ್ತು. ಸರಿ ಹೋದ್ವಿ, ಸ್ಕ್ಯಾನಿಂಗಿಗೆ ಹೋದ್ವಿ, ಒಳಗಡೆ ಹೋದ್ವಿ, ಆ ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರು. ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಸರಿನೇ ಫಸ್ಟ್ ಟೈಮ್ ನೋಡಿದ್ದು. ನಮಗೆ ಸ್ಕ್ಯಾನಿಂಗ್ ಮಾಡುವಾಗ ಮಗುದು ಫೋಟೋ ವೀಡಿಯೋ ಇರುತ್ತಲ್ಲ ಸ್ಕ್ಯಾನಿಂಗ್ ಮಿಷಿನಲ್ಲಿ, ಅದೆಲ್ಲ ನಮಗೆ ತೋರಿಸ್ತಿರ್ಲಿಲ್ಲ. ನನ್ನ ಮಗಳು ಫಸ್ಟ್ನೇ ಬೇಬಿಲಿ ಆ ಥರ ಏನು ಯಾವತ್ತೂ ತೋರಿಸಿರ್ಲಿಲ್ಲ. ಒಂದು ನಾಲ್ಕು ಸರಿ ಏನೋ ಸ್ಕ್ಯಾನಿಂಗ್ ಮಾಡಿಸ್ತೀವಿ ಅಲ್ವಾ, ಒನ್ ಆ್ಯಂಡ್ ಹಾಫ್ ಮಂತಿಂದ ನೈನ್ ಮಂತ್ ತನಕ ಯಾವತ್ತೂ ನಮಗೆ ಆ ಥರ ಮಗು ಆಟ ಆಡೋದೆಲ್ಲನೂ ತೋರಿಸಿರ್ಲಿಲ್ಲ. ನನಗೆ ಇಲ್ಲಿ ಮೈಸೂರಲ್ಲಿ ಆ ಥರ ತೋರಿಸಿದ್ರು. ನಮ್ಮ ಕಣ್ಮುಂದೆನೇ ಮಗುದು ಕೈ, ಕಾಲು, ಮೂಗು, ತಲೆ ಬುರುಡೆ ಇದೆಲ್ಲ ಆ್ಯಕ್ಚುಲಿ ಫಿಫ್ತ್ ಮಂತಲ್ಲಿ ಇದ್ರದ್ದೆಲ್ಲ ಬ್ರೀಫಾಗಿ ಸ್ಕ್ಯಾನಿಂಗ್ ಮಾಡುವಂಥದ್ದು ಈ ಫಿಫ್ತ್ ಮಂತಲ್ಲೇ ಹೇಳ್ಬೇಕು ಅಂದರೆ. ನನಗೆ ಅದು ಒಂದು ಇಪ್ಪತ್ತು ನಿಮಿಷದ ತನಕನೂ ಅದೆಲ್ಲ ನೀಟಾಗಿ ತೋರಿಸಿದ್ರು. ಕೈ, ಕಾಲು, ಬೆರಳುಗಳು, ಪುಟಾಣಿ ತಲೆ ಅದೆಲ್ಲ ತೋರಿಸಿದ್ರು. ಒಂಥರ ಚಂದ ಅನಿಸ್ತು. ಆ ಎಕ್ಸ್ಪೀರಿಯನ್ಸೇ ಬೇರೆ. ಇನ್ನು ನೆಕ್ಸ್ಟ್ ಮಂತು ಸೆವೆಂತ್ ಮಂತಲ್ಲೆಲ್ಲ ಯಾವ ರೀತಿ ತೋರಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಇದನ್ನು ಒಂಥರ ವೀಡಿಯೋ ಕಂಪ್ಲೀಟಾಗಿ ತೋರಿಸಿದ್ರಲ್ಲ, ಒಂಥರ ಖುಷಿ ಅನ್ನಿಸ್ತು. ಅವಾಗ ನೋಡ್ತಾ ಇದ್ರೆ ಒಂಥರ ಯಾವುದೋ ಬೇರೆ ಏನಾದರೂ ಫಿಲಿಮ್ ನೋಡ್ಕೊಂಡು ಬಂದ್ವಾ ಅಥವಾ ಬೇರೆ ಯಾವುದಾದ್ರು ಲೋ ಒಂದು ಲೋಕಕ್ಕೆ ಹೋಗಿ ಬಂದ್ವಾ ಅನ್ನೋ ಥರ. ಯಾಕೆಂದರೆ ಒಂದು ಟ್ವೆಂಟಿ ಮಿನಿಟ್ಸು ನಾವು ಆ ಟಿ ವಿನೇ ನೋಡ್ತಿರ್ತೀವಿ, ಆ ಮಗುದು ಬಾಡಿ ಅವರು ಎಲ್ಲದನ್ನು ಅಲ್ಲಿ ಮೆಜರ್ಮೆಂಟ್ನ ಟೈಪ್ ಮಾಡ್ಕೋತಿರ್ತಾರೆ. ಸೊ ಹಾಗಾಗಿ ನಮಗೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸು ಅದನ್ನೇ ನೋಡ್ತಿರ್ತೀವಿ. ಒಂಥರ ಚೆನ್ನಾಗಿ ಅನ್ನಿಸ್ತು ಎಕ್ಸ್ಪೀರಿಯೆನ್ಸು. ಓ ಪರವಾಗಿಲ್ಲ ಈ ಸರಿ. ಆಮೇಲೆ ಎಲ್ಲ ಪ್ರೆಗ್ನೆಂಟ್ಸ್ಗೂ ಇದು ಅನಿಸಿರುತ್ತೆ, ಈಗ ಹಾರ್ಟ್ ಬೀಟ್ ಚೆಕ್ ಮಾಡ್ಸೋಕೆ ಹೋದಾಗ ಅದು ಡುಗು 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 ಅನ್ನುತ್ತಲ್ಲ, ಅದನ್ನು ಕೇಳೋಕೆ ಒಂಥರ ಚಂದ. ಮತ್ತು ಇದು ಫಸ್ಟ್ ಟೈಮು ನಾನು ಇದು ಈ ರೀತಿ ವಿಡಿಯೋ ನೋಡಿದ್ದು, ಎಲ್ಲೂ ತೋರಿಸಿರ್ಲಿಲ್ಲ ನನಗೆ. ಇಲ್ಲಿ ತೋರಿಸಿದ್ದು ಒಂಥರ ಚೆನ್ನಾಗಿ ಅನ್ನಿಸ್ತು. ಓಕೆ, ಅಲ್ಲಿ ಬ ಎಲ್ಲ ಓಕೆ ಅಂತ ಹೇಳಿದ್ರು, ರಿಪೋರ್ಟ್ ಕೊಟ್ಟರು. ನಾವು ಅವತ್ತೇ ಸಂಜೆ ನೈಟು ಮತ್ತೆ ಹಾಸ್ಪಿಟಲ್ಗೆ ಹೋದ್ವಿ.
ಚೆಕ್ ಮಾಡಿಸ್ಬಿಡೋಣ, ಕೇಳ್ಕೊಬಿಡೋಣ ಅಂತ. ಇನ್ನು ಅಲ್ಲಿ ಡಾಕ್ಟರ್ ನೋಡಿದ್ರು, ಸದ್ಯ ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕರೆಕ್ಟಾಗೈತೆ ಅಂತ ಹೇಳಿದ್ರು. ನನಗೂ ಒಂಥರ ಖುಷಿ ಅನ್ನಿಸ್ತು, ಒಂದು ಸ್ವಲ್ಪ ಸಮಾಧಾನ ಆಯಿತು. ಅಟ್ಲೀಸ್ಟ್ ಇದಾದರೂ ಎಲ್ಲ ಓಕೆ ಸರಿಯಾಗೈತೆ ಅಂತ ಹೇಳಿದ್ರಲ್ಲ, ಇನ್ನು ಪರವಾಗಿಲ್ಲ ನಂದಲ್ವಾ, ಏನೋ ನೋಡಿದ್ರಾಯ್ತು ಅಂದ್ಕೊಂಡು ಬಂದ್ವಿ. ಅದಾದಮೇಲೆ ಮತ್ತೆ ನಾಳೆಗೆ ಯೂರಿನ್ ಟೆಸ್ಟ್ ಮಾಡಿಸ್ಬೇಕಿತ್ತು. ಅದೇ ಗ್ಲೂಕೋಸ್ ಕುಡಿದ್ಬಿಟ್ಟು ಟೂ ಅವರ್ಸ್ ಇರಬೇಕು, ಅದಾದಮೇಲೆ ಬಂದು ನಾವು ಯೂರಿನ್ ಟೆಸ್ಟ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಮನೇಲೇ ಎರಡು ಗಂಟೆ ಇರುವಾಗಲೇ ಆ ಗ್ಲೂಕೋಸ್ ಹಾಕೊಂಡು ನೀರು ಕುಡ್ದಿದ್ದೆ. ಅದಾದಮೇಲೆ ಟೂ ಅವರ್ಸ್ ಬಿಟ್ಕೊಂಡು ಇನ್ನು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಯೂರಿನ್ ಟೆಸ್ಟ್ ಎಲ್ಲ ಮುಗೀತು. ಅದಾದಮೇಲೆ ಅದ್ರ ಜೊತೆಗೆ ಇನ್ನೊಂದು ತಲೆನೋವು ಬೇರೆ, ಏನು ಗೊತ್ತಾ, ಯೂರಿನ್ ಇನ್ಸ್ಪೆಕ್ಷನ್ ಬೇರೆ ಆಗೈತೆ. ಅದ್ರ ಜೊತೆಗೆ ಇವಾಗ ಎಕ್ಸ್ಟ್ರಾ ಅದಕ್ಕೊಂದು ಟ್ಯಾಬ್ಲೆಟ್ಸ್ ತೊಗೊಳಂಗಾಯ್ತು. ಈಗ ಟೋಟಲ್ ಆಗಿ ನನಗೆ ಈ ಸುಸ್ತು ಸುಸ್ತು ಜಾಸ್ತಿ ಆಗಿರೋದ್ರಿಂದ ಎರಡು ಥರದ ಟ್ಯಾಬ್ಲೆಟ್ಸ್ ಜಾಸ್ತಿ ಆಯಿತು. ಮತ್ತು ನನಗೆ ಈ ಎದೆನೋವು ಮತ್ತು ಉಸಿರಾಡೋಕ್ಕಾಗ್ತಿರ್ಲಿಲ್ವ, ಇದರಿಂದ ಒಂದು ಟ್ಯಾಬ್ಲೆಟ್ಸ್ ಜಾಸ್ತಿ ಆಯಿತು. ಈ ಯೂರಿನ್ ಇನ್ಸ್ಪೆಕ್ಷನಿಂದ ಮತ್ತೆ ಇನ್ನೂ ಒಂದು ಟ್ಯಾಬ್ಲೆಟ್ಸ್ ಜಾಸ್ತಿ ತಗೊಳ್ಳೋ ಥರ ಆಯಿತು. ಟಾನಿಕು ಮತ್ತು ಪೌಡರು ಎಲ್ಲ ಎಕ್ಸ್ಟ್ರಾ ತಗೊಳ್ಳೋ ಥರ ಆಯಿತು. ಅಲ್ಲಿ ನನಗೆ ಒಂದು ದೊಡ್ಡ ಪ್ರಾಬ್ಲಮ್ ಏನು ಅಂದರೆ ಈ ನೀರನ್ನ ಜಾಸ್ತಿ ಕುಡಿಯೋಕ್ಕಾಗಲ್ಲ. ಅದೇನೋ ಗೊತ್ತಿಲ್ಲ, ಬೇರೆಯವರೆಲ್ಲ ಆರಾಮಾಗಿ ನೀರು ಕುಡಿತಾರೆ, ನನಗೇನೋ ಏನು ತಿಂದರು ಏನು ಕುಡಿದ್ರು ಆಲ್ಮೋಸ್ಟ್ ಅಷ್ಟು ನೀರು ಕುಡಿಬೇಕು ಅಂತ ಅನ್ಸೋದೇ ಇಲ್ಲ. ಇದೆಲ್ಲ ಆಯಿತು. ಸರಿ ನೋಡೋಣ ಅಂದ್ಬಿಟ್ಟು ಒಂದು ಫಿಫ್ಟೀನ್ ಡೇಸ್ ಇದ್ವಿ. ಇದಾದಮೇಲೆ ನಾನು ಬೆಂಗಳೂರಿಗೆ ಬಂದೆ. ಆದಮೇಲೂ ನನಗೆ ಮತ್ತೆ ಎದೆನೋವು ಮತ್ತು ಉಸಿರಾಡೋ ಪ್ರಾಬ್ಲಮ್ಮು ಇನ್ನೂ ಕಡಿಮೆ ಆಗಿಲ್ಲ. ಅದೇನು ಕತೆನೋ ಏನೋ ಗೊತ್ತಿಲ್ಲ, ಅದೇನಾಗೈತೋ ಏನೋ ನನಗೆ ಗೊತ್ತಿಲ್ಲ. ಸರಿ ಇನ್ನೂ ಕಡಿಮೆ ಆಗಿಲ್ವಲ್ಲ ಅಂದ್ಬಿಟ್ಟು ಮತ್ತೆ ಇಲ್ಲೊಂದು ಸರಿ ಒಬ್ಬರು ಫೇಮಸ್ ಡಾಕ್ಟರ್ ಇದ್ದಾರೆ ಅಂದ್ಬಿಟ್ಟು ಇಲ್ಲಿ ಹೋಗಿ ತೋರಿಸಿದ್ವಿ. ತೋರಿಸಿದ ಮೇಲೆ ಅವರು ಚೆಕಪ್ ಮಾಡಿದ್ರು, ಎಲ್ಲ ಕೇಳಿದ್ರು. ಸದ್ಯ ಅವರು ಏನು ಪ್ರಾಬ್ಲಮ್ ಇಲ್ಲ, ಏನಕ್ಕೆ ಈ ಥರ ಬರ್ತೈತೆ ಅಂತ ಕೇಳಿದ್ಕೆ ಅದೇ ಊಟ ತಿಂಡಿ ಸರಿಯಾಗಿ ಮಾಡಿಲ್ಲ, ಸೇಮ್ ಇದೇ ರೀಸನ್ ಹೇಳಿದ್ರು, ಟೆನ್ಷನ್ ಸ್ವಲ್ಪ ಜಾಸ್ತಿ ಆಗೈತೆ, ಸೊ ಏನಿಲ್ಲ ಅಂದ್ಬಿಟ್ಟು ಅವರು ಒಂದು ಐದು ದಿನಕ್ಕಾಗಷ್ಟು ಟ್ಯಾಬ್ಲೆಟ್ಸ್ಗಳನ್ನ ಬರ್ಕೊಟ್ಟಿದ್ದಾರೆ, ಅದನ್ನು ಕುಡೀರಿ ಅಂತ ಹೇಳಿದ್ರು. ಇನ್ನು ಕಡಿಮೆ ಆದ್ರೂ ತೋರಿಸಲ್ಲ, ಕಡಿಮೆ ಆಗಿಲ್ಲ ಅಂದರೂ ತೋರ್ಸೋಕ್ಕೋಗಲ್ಲ, ಸುಮ್ಮನೆ ಇದ್ಬಿಡ್ತೀನಿ. ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಪರವಾಗಿಲ್ಲ, ಏನಾದರೂ ಪ್ರಾಬ್ಲಮ್ ಅನ್ನೋ ಥರ ಆದರೆ ಕಷ್ಟ, ಏನಿಲ್ಲ ಇದ್ದರೆ ಇರಲಿ ಅನ್ನೋ ಥರ ಆದರೆ ಸುಮ್ಮನೆ ಇದ್ಬಿಡ್ತೀನಿ ಅಷ್ಟೆ. ಸೊ ಹಾಗಾಗಿ ಯಾರೆಲ್ಲ ಪ್ರೆಗ್ನೆನ್ಸಿ ಇದ್ದೀರಾ, ಸೊ ದಯವಿಟ್ಟು ಜಾಸ್ತಿ ನೀರು ಕುಡೀರಿ. ಸ್ಟಾರ್ಟಿಂಗು ಯಾವಾಗ ನಿಮಗೆ ಕನ್ಸ್ಯೂಮ್ ಅಂತ ಗೊತ್ತಾಗುತ್ತೋ ಅಲ್ಲಿಂದ ಹಿಡ್ದು ಪಾಪು ಆಗೋ ತನಕನೂ ಚೆನ್ನಾಗಿ ನೀರು ಕುಡೀರಿ. ನಾನು ಕುಡಿತಿರ್ಲಿಲ್ಲ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ದಿನನೂ ಟ್ಯಾಬ್ಲೆಟ್ಸ್ಗಳಂತೂ ಮಿಸ್ ಮಾಡ್ಕೋಬೇಡಿ, ಊಟ ತಿಂಡಿ ಮಿಸ್ ಮಾಡ್ಕೋಬೇಡಿ. ಊಟ ತಿಂಡಿ ತಿನ್ನೋಕ್ಕಾಗಿಲ್ಲ ಅಂದರೆ ಜ್ಯೂಸು, ಹಾಲು ಈ ಥರದ್ದು ತಗೊಳ್ಳಿ. ಸೊ ಹಾಗಾಗಿ ನಾನು ಮಾಡ್ಕೊಂಡಿರೋ ಎಡವಟ್ಟನ್ನ ನೀವು ಯಾರೂ ಮಾಡ್ಕೋಬೇಡಿ. ಇದೆಲ್ಲ ಮುಗ್ದಾದ್ಮೇಲೆ ಇವಾಗ ನಾನು ಸ್ವಲ್ಪ ಸ ನೀಟಾಗಿ ಸ್ವಲ್ಪ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಸೇರ್ತೈತೆ, ಆವಾಗ ಸೇರ್ತಿರ್ಲಿಲ್ಲ ಊಟ. ಇವಾಗ ಹೆಂಗೋ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಜ್ಯೂಸು, ಊಟ, ಹಾಲು ಅಂದ್ಕೊಂಡು ಹೆಂಗೋ ಕು ಚೆನ್ನಾಗಿ ಸ್ವಲ್ಪ ಅಲ್ಪ ಸ್ವಲ್ಪ ಊಟ ಚೆನ್ನಾಗಿ ಮಾಡೋ ಥರ ಆಗೈತೆ. ಎಷ್ಟು ಮಾತ್ರೆ ತೊಗೊಂಡಿಲ್ಲ, ಊಟ ಮಾಡಿಲ್ಲ, ಇದೇ ಈ ಥರ ರೀಸನ್ಗಳಿಗೆ ಇಷ್ಟೆಲ್ಲ ಪ್ರಾಬ್ಲಮ್ ಮಾಡ್ಕೊಂಡಿರೋ ಥರ ಆಗೈತೆ. ಫ್ರೆಂಡ್ಸ್, ಇದಾಗಿತ್ತು ನಂದು ಫಿಫ್ತ್ ಮಂತ್ ಅನಾಮಲಿ ಸ್ಕ್ಯಾನಿಂಗ್ದು ಎಕ್ಸ್ಪೀರಿಯೆನ್ಸು. ನಿಮಗೆ ಈ ವಿಡಿಯೋ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.